ಕೋಲಾರ ನಗರದ ವಾರ್ಡ್ ನಂಬರ್ 16ರಲ್ಲಿ ಕಳೆದ ಹಲವಾರು ದಿನಗಳಿಂದ ಕುಡಿಯುವ ನೀರಿನ ತೊಂದರೆಯಿಂದ ಬಳಲುತ್ತಿದ್ದ ಅನ್ಸಾರ್ ಮೊಹಲ್ಲಾದ ನಿವಾಸಿಗಳಿಗೆ ಇದೀಗ ನೆಮ್ಮದಿಯ ನಗು ಮೂಡಿದೆ. ಕಾರಣ, ವಾರ್ಡ್ನ ನಗರಸಭೆ ಸದಸ್ಯ ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಫೈರೋಜ್ ಖಾನ್ ಅವರು ತಮ್ಮ ಸ್ವಂತ ಹಣದಿಂದಲೇ 200 ಮೀಟರ್ಗೂ ಹೆಚ್ಚು ಉದ್ದದ ಹೊಸ ಪೈಪ್ಲೈನ್ ವ್ಯವಸ್ಥೆ ಕಲ್ಪಿಸಿ ಸುಮಾರು 500ಕ್ಕೂ ಹೆಚ್ಚು ಮನೆಗಳಿಗೆ ಕುಡಿಯುವ ನೀರಿನ ಸರಬರಾಜು ಸಾಧ್ಯವಾಗುವಂತೆ ಮಾಡಿದ್ದಾರೆ. ಸ್ಥಳೀಯರು ಮಾಡಿದ ಕೆಲವು ತಿಂಗಳಿನಿಂದ ನೀರಿನ ಅಭಾವದಿಂದ ತೀವ್ರ ಕಷ್ಟ ಅನುಭವಿಸ್ತಾ ಇದ್ರು. ಈ ಸಮಸ್ಯೆಯನ್ನು ಗಮನಿಸಿದ ಸದಸ್ಯ ಫೈರೋಜ್ ಖಾನ್ ಸಾರ್ವಜನಿಕ ಹಿತದೃಷ್ಟಿಯಿಂದ ಯಾವುದೇ ವಿಳಂಬವಿಲ್ಲದೆ ಸ್ವಂತ ವೆಚ್ಚದಲ್ಲಿ ಪೈಪ್ಲೈನ್ ಅಳವಡಿಕೆ ಕಾಮಗಾರಿ ಕೈಗೊಂಡಿದ್ದಾರೆ. ಈಗ ಪ್ರದೇಶದ ಹಲವಾರು ಮನೆಗಳಿಗೆ ಶುದ್ಧ ಕುಡಿಯುವ ನೀರು ಲಭ್ಯವಾಗ್ತಾ ಇದ್ದು, ಸ್ಥಳೀಯರು ಸಂತೋಷ ವ್ಯಕ್ತಪಡಿಸಿದ್ದಾರೆ. ಇದೇ ವೇಳೆ ಫೈರೋಜ್ ಖಾನ್ ಅವರು ಮಾತನಾಡಿ, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ನಸೀರ್ ಅಹಮದ್, ಕೋಲಾರ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಕೊತ್ತೂರು ಮಂಜುನಾಥ್ ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಅನಿಲ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ನಾನು ಜನೋಪಯೋಗಿ ಕಾರ್ಯಗಳಲ್ಲಿ ನಿರಂತರವಾಗಿ ತೊಡಗಿಕೊಂಡಿದ್ದೇನೆ. ವಾರ್ಡ್ನ ಅಭಿವೃದ್ಧಿಗಾಗಿ ರಾಜ್ಯ ಸರ್ಕಾರದಿಂದ ಸಾಕಷ್ಟು ಅನುದಾನ ದೊರೆತಿದ್ದು, ಅದಕ್ಕೆ ಜೊತೆಯಾಗಿ ನನ್ನ ಸ್ವಂತ ಹಣದಿಂದಲೂ ಅನೇಕ ಸೌಲಭ್ಯಗಳನ್ನು ಕಲ್ಪಿಸ್ತಾ ಇದ್ದೇನೆ. ಮುಂದೆ ಕೂಡ ನನ್ನ ವಾರ್ಡ್ನ ಅಭಿವೃದ್ಧಿ ಹಾಗೂ ಜನರ ಕಲ್ಯಾಣಕ್ಕಾಗಿ ಶ್ರಮಿಸುತ್ತೇನೆ ಅಂತ ಹೇಳಿದರು. ಸ್ಥಳೀಯ ನಿವಾಸಿಗಳು ಫೈರೋಜ್ ಖಾನ್ ಅವರ ಈ ಸೇವಾ ಭಾವವನ್ನು ಪ್ರಶಂಸಿಸಿದ್ರು. ಜನರ ಕಷ್ಟವನ್ನು ಅರಿತು ತಕ್ಷಣ ಕ್ರಮ ಕೈಗೊಳ್ಳುವ ಜನಪರ ಪ್ರತಿನಿಧಿ ಫೈರೋಜ್ ಖಾನ್, ನಾವು ಅವರ ಜೊತೆ ಸದಾ ನಿಂತಿದ್ದೇವೆ ಅಂತ ಮೆಚ್ಚುಗೆ ವ್ಯಕ್ತಪಡಿಸಿದರು. ವಾರ್ಡ್ ನಂಬರ್ 16ರಲ್ಲಿ ನಡೆದ ಸ್ವಂತ ಹಣದ ಅಭಿವೃದ್ಧಿ ಕಾರ್ಯವು ಜನಪ್ರತಿನಿಧಿಗಳಲ್ಲಿ ಹೊಸ ಮಾದರಿಯಾಗಿದ್ದು, ಜನಸೇವೆ ಎಂದರೇನು ಎಂಬುದಕ್ಕೆ ಉತ್ತಮ ಉದಾಹರಣೆಯಾಗಿದೆ ಅಂತ ನಾಗರಿಕರು ಅಭಿಪ್ರಾಯಪಟ್ಟಿದ್ದಾರೆ.
बाबूदारी।
पाइप कहीं दला ले ड्रेन डाल को डाल लो ना, क्या करना काम करना।
मट्टी ढकलना का से लाला।
क्या करना सो? कौन कलर रे? कौन सा कलर?
वो पाइप ढकल रहे।
वो कलर ढकल, ये कलर ढकल पाइप।
ये हैंग कर, ये लाइन का है नहीं। देखो पाइप डाल रहे खड़ा वो पाइप डाल। पाइप बराबर नहीं है मगर डाला ले डाला ले। अब जरा सामने हिट करके चढ़ा वो सामने बाद एकदम घसीट लेना नहीं नहीं बैठता वो ऐसा तो कटिंग डाल बिठाना।
ये है नहीं, यहाँ से लेको यहाँ तक दे खाली निकलेना।
हाँ हाँ, नहीं कट करना, छोड़ा अब चढ़ा हिट करको कल ले बोलता बाइक को।
ट्यूबलेस का।
अब जरा चढ़ा को ढकल को बिठाने। मैं चिल्ला जाता हूँ यार, नहीं करता हाँ इधर से बात करते हैं, मैं क्या समझ के बात करूँ। हाँ
करे।
मैं लिया 2 मिनट में कॉल बैक करता हूँ। हाँ।